ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಅಡಿಯಲ್ಲಿ ಕಾಗವಾಡ ತಾಲೂಕಾ ಜಿಗುಳ್ ಗ್ರಾಮದ ಗ್ರಾಮ ಸಮಿತಿ ರಚನಾ ಸಭೆ. ಚಿಕ್ಕೋಡಿ ಜಿಲ್ಲಾ ಸಂಚಾಲಕರಾದ ಮುತ್ತುರಾಜ್ ರಾಯಣ್ಣವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಸ್ತುವಾರಿಯಲ್ಲಿ ಜಿಗುಳ್ ಗ್ರಾಮದ ಗ್ರಾಮ ಸಮಿತಿ ರಚನೆಯಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ಸಂಸ್ಥಾಪಕರಾದ ಪರಶುರಾಮ್ ನೀಲ್ ನಾಯಕ್ ಇವರು ಬೀಬಾ ಕಾಂಬ್ಳೆ ಗ್ರಾಮ ಸಂಚಾಲಕರು, ಶ್ರೀದೇವಿ ಕಾಂಬ್ಳೆ, ರಾವ್ಸಾಬ್ ಕಾಂಬ್ಳೆ, ಭಾಸ್ಕರ್ ಕಾಂಬ್ಳೆ ಇವರನ್ನು ಜಿಗುಳ್ ಗ್ರಾಮದ ಗ್ರಾಮ ಸಮಿತಿಯ ಸಂಚಾಲಕರನ್ನಾಗಿ ಘೋಷಣೆ ಮಾಡಿದರು. ಬಳಿಕ ಈ ಸಂದರ್ಭದಲ್ಲಿ ರಾಜ್ಯ ಸಮಿತಿಯ ಸದಸ್ಯರಾದ ರಾಘವೇಂದ್ರ ಸಿಂಪಿ ಹಾಗೂ ಬಾಗಲಕೋಟ್ ಜಿಲ್ಲಾ ಸಂಘಟನಾ ಸಂಚಾಲಕರಾದ ತುಳಜಪ್ಪ ನೀಲ್ನಾಯಕ್ ಮಾತನಾಡಿ, ನಮ್ಮಿ ಮಕ್ಕಳನ್ನು ಒಳ್ಳೆಯ ಸುಶಿಕ್ಷಿತರನ್ನಾಗಿಸೋಣ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡೋದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋಣ ಮತ್ತು ಬುದ್ಧ, ಬಸವ, ಅಂಬೇಡ್ಕರ್ ಆದರ್ಶಗಳ ನೆರಳಿನಲ್ಲಿ ಬೆಳೆಸೋಣ ಹಾಗೂ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋಣ ಎಂದು ತಿಳಿ ಹೇಳಿದರು.
ಎಲ್ಲ ನಿಮ್ ಮುಂದೆ ಬರುತ್ತೆ ಕೇಳಕ್ ನಾವು ಅಲ್ಲಿಂದ ಇಲ್ಲಿ ಬರ್ತೀವಿ. ಸಂಘಟನೆ ಮಾಡ್ತೀರ ಅಂದ ಮ್ಯಾಗ ಸ್ವಲ್ಪ ಶಿಸ್ತಿಂದ ಕೇಳೋದಿರ್ತದೆ. ನಮ್ಗೆ ಈಗ ಜಾಸ್ತಿ ಹೆಚ್ಚಿನ ಮಹಿಳೆಯರು ಜಾಸ್ತಿ ಮಂದಿ ಅದಲ್ಲ, ಇರ್ಲಿ ಗಂಡ್ಮಕ್ಳು ಅದಾರ ಅಷ್ಟೇ. ಈಗ ನಮಗ ನಮ್ಮ ನಮ್ಮಲ್ಲಿ ಏನೈತೆ, ಹೆಣ್ಮಕ್ಳು ಒಕ್ಕೂಟ ಅಂತ ಐತಿ. ಅದಕ್ಕೆ ನೀವು ನಾವು ಈಗ ಈಗ ಎಲ್ಲಾರು ನೋಡಕತ್ರ ಯಾಕೋ ಅವ್ರದ್ದು ಸ್ವಲ್ಪ ಜಾಸ್ತಿ ಕಣ್ಣ ಕಾಣ್ತದ ನಮ್ಗೆ. ಮೊದಲು ಶಿಸ್ತಿಂದ ಇರ್ಬೇಕು. ನಮ್ಮ ಸಂಘಟನೆಯನ್ನ ಮೊದಲು ಶಿಸ್ತು ಬೇಕು. ನಮ್ಮ ಕಡೆ ಶಿಸ್ತ ಇರ್ಲಿಕ್ಕಂದ್ರ ನಾವ್ ಇಲ್ಲಿ ಬಂದದ ಏನು ಉಪಯೋಗ? ಈಗ ಜೈ ಭೀಮ್. ತಥಾಗತ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಯುತ್ತಾ ಈ ವೇದಿಕೆಯಲ್ಲಿ ಆಸೀನರಾದಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಾದಂತಹ ಪರಶುರಾಮ್ ನೀಲ್ನಾಯ್ಕನವರಿಗೆ ಭೀಮ ಸ್ವಾಗತ ಕೋರ್ತೇನೆ. ಅವರು ಇವರ ಅಣ್ಣ ಅಲ್ಲದೆ ಎಲ್ಲ ನಮ್ಮ ಸಂಘಟನೆ ಹಿರಿಯರು ಕೂಡ ಎಲ್ಲರಿಗೂ ನನ್ನ ಭೀಮ ಸ್ವಾಗತ ಕೋರ್ತೇನೆ. ಅದೇ ರೀತಿಯಾಗಿ ನಮ್ಮ ಅಕ್ಕ ತಂಗಿಯಂದಿರೇ, ನಮ್ಮ ಅಣ್ಣ ತಮ್ಮಂದಿರು ಕೂಡ ಎಲ್ಲರಿಗೂ ಕೂಡ ನನ್ನ ಭೀಮ ಸ್ವಾಗತವನ್ನು ಕೋರುತ್ತೇನೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ, ಈ ಭೀಮವಾದ ಕಟ್ಟಬೇಕು, ಕಟ್ಟಾಕ ಹೆಂಗಾಯ್ತು? ಅಲ್ಲಿಂದ ನಾವು ಅಷ್ಟು ಬಾಗಲಕೋಟೆಯಿಂದ ಇಲ್ಲಿ ತನಕ ಬಂದೀವಿ ಅಂದ್ಮ್ಯಾಗ ಇವ್ ನಾವ್ ಹೆಂಗ್ ಮಾಡಿ ಬಂದೀವಿ? ಆ ಐದ್ ಜನ ಇಂದ ಭೀಮವಾದ ಕಟ್ಟಿದ್ದ. ಇಷ್ಟು ದೊಡ್ಡದು ನಾವು ಈ ಮಟ್ಟಿಗೆ ಬರ್ಬೇಕಾದ್ರೆ ಕಾರಣ ಯಾರು? ನಿಮ್ಮಂತ ಸಂಘಟಕರು. ನಿಮ್ಮಂತ ಸಂಘಟಕರಿಂದ ನಾವು ಮುಂದೆ ಬಂದಿರ್ತೀವಿ. ಅದಕ್ಕ ಇನ್ ಇವ್ರು ಅಲ್ಲಿಂದ ಇಲ್ಲಿಗೆ ಬಂದ್ರ ಇವ್ರದ್ದು ಏನ್ ಪ್ರಯೋಜನ? ನಾವು ಸಂಘಟನೆ ಬರ್ತೀವಿ, ನಮ್ದು ಏನ್ ಪ್ರಯೋಜನ ಕೇಳ್ಬೇಕು ನೀವೆಲ್ಲ. ಆ, ನಮ್ಮಲ್ಲಿ ನಮ್ಮಲ್ಲಿ ಅದು ಹಕ್ಕುಗಳು ಇರ್ತಾವ. ಆ ಸಂಘಟನೆ ಮಾಡಿದ್ರೆ ನಮ್ಗೆ ಏನ್ ಉದ್ದೇಶಗಳು ಬರ್ತಾವ? ಆ, ನಮ್ಮಲ್ಲಿ ರಗಡ ಎಸ್ ಸಿ ಎಸ್ ಟಿ ಸ್ಕೀಮ್ಗಳು ಬರ್ತಾವ. ಈಗ ನಿಮ್ ನಿಮ್ ಮುಖಂಡ್ರು ಯಾರ್ದಾರ? ನಿಮ್ಮೆಲ್ಲರೂ ಯಾರು ಒಕ್ಕೂಡಿಸ್ಯಾರ?
ಅವ್ರ ಕಡೆ ಹೋಗ್ಬೇಕು. ನಾವು ಸಂಘಟನೆಗೆ ಬಂದ್ವಿ ಅಂದ್ರೆ ನಮ್ಮ ಪ್ರಯೋಜನಗಳು ಏನು ಯಾಕೆ ನೀವು ಕೇಳೋ ಹಕ್ಕೈತಿ, ನೀವು ಕೇಳಬೇಕು. ಹಂಗ ಸಂಘಟನೆಗೆ ಬಾರೋ ಅಂದ್ರೆ ಯಾರು ಬರ್ತಾರ? ಯಾರು ಬರಕ್ ತಯಾರಿಲ್ಲ. ಆ, ನಿ- ಏನೋ ಪ್ರಯೋಜನ ಇರ್ತಾವ, ಆರ್ಥಿಕ ಪರಿಸ್ಥಿತಿ ಅಂದ್ರೆ ನೀವು ದುರ್ಬಲ ಇರ್ತೀರಿ. ಆ, ಎಲ್ಲಾರು ದುರ್ಬಲ ಇರ್ತಾರ, ಎಲ್ಲಾರು ದುರ್ಬಲ ಇರ್ತಾರ. ಆದ ಕಾರಣ ನೀವೇನ್ ಮಾಡ್ಬೇಕು? ನಾವು ಸಂಘಟನೆ ಬರ ಏನ್ ನಮ್ ನಮ್ಮ ಹಕ್ಕುಗಳು ಏನವ, ನಮ್ಗೆ ಏನೇನ್ ಬೇಕು, ಅದೇನೈತಿ ಎಲ್ಲ ನೀವು ಯಾರು ಕರೆದಿರ್ತಾರ ಅವ್ರು ನೀವು ಕೇಳ್ಬೇಕು. ನಿಮ್ಮ ಹಕ್ಕು ಇರ್ತೈತಿ, ನೀವು ಕೇಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಹೇಳ್ಯಾರ ಅಂದ್ರ, ನಮ್ಮ ಹಕ್ಕುಗಳನ್ನು ನಾವೇ ಪಡಿಬೇಕು. ಯಾರು ಯಾರು ಕೇಳಿದ ಮೇಲೆ ಯಾರು ಹಕ್ಕುಗಳು ಪಡ್ಕೊಳ್ಳಂತಿಲ್ಲ. ಅದಕ್ಕ ಈಗ ನೀವೇನ್ ಹೆಚ್ಚಿನ ಹೆಚ್ಚಿನಿಂದ ಮಹಿಳೆಯರು ಏನ್ ಬಂದಿರಲ್ಲ, ನಿಮ್ಮಲ್ಲಿ ನಿಮ್ಮಲ್ಲಿ ಏನೋ ಒಂದು ಗಟ್ಟಿತನ.
ಸ್ವತಂತ್ರ ರಾಜ್ಯ ರಾಜ್ಯಾಧಿಕಾರಿ ಏನೈತಪ್ಪ ಅಂದ್ರೆ ನಮ್ಮ ಸಂಘಟನೆ ಒಳಗ ಎಲ್ಲಾ ಸಂಘಟನೆ ಎಲ್ಲ ಒಕ್ಕಟ್ಟದವ. ಆದ್ರೆ ನಮ್ಮ ಭೀಮವಾದ ಸಂಘಟನೆ ಒಂದ ಸ್ವತಂತ್ರವಾಗಿ ಏಕಾಂಗಿ ಹೋರಾಟ ಮಾಡ್ತೈತಿ ಇಡೀ ರಾಜ್ಯದಾಗ. ಯಾಕೆ ಹೋರಾಟ ಮಾಡ್ತೈತಿ ಅಂತಂದ್ರ ನಮ್ಮ ಸಂಘಟನೆ ಸ್ಟ್ರಾಂಗ್ ಐತಿ. ನಮ್ಮ ಸಂಘಟನೆ ಯಾರಿಗೆ ತಲೆ ಬಾಗಂಗಿಲ್ಲ, ಯಾರು ಎಂ ಎಲ್ ಎ ಎಂ ಪಿನಾಕ್ ಹೋಗಂಗಿಲ್ಲ, ಕೈ ಚಾಚಂಗಿಲ್ಲ. ಅದೆಲ್ಲರಿಗೂ ಗೊತ್ತೈತಿ, ಮಾಡ್ತೈತಿ.
ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕರು ಕಲ್ಲಪ್ಪ ರಾಮಚನವರ್, ಬೆಳಗಾವಿ ವಿಭಾಗೀಯ ಸಂಚಾಲಕರು ರಮೇಶ್ ಬಸ್ವಾಡ್ಕರ್, ರಮೇಶ್ ಕಾಂಬ್ಳೆ, ಮಹಾಂತೇಶ್ ಕಾಂಬ್ಳೆ, ಗಂಗಾ ಮಾದರ್, ಶಕುಂತಲಾ ಕಾಂಬ್ಳೆ, ಇನ್ನೂ ಹಲವಾರು ಪದಾಧಿಕಾರಿಗಳು ಹಾಜರಿದ್ದರು.
ಅದಕ್ಕೆ ನಾವು ಸಂಘಟನೆ ಕರೆ ಇಂತಿಂತ ಎಲ್ಲಾ ದೊಡ್ಡ ದೊಡ್ಡ ನಾಯಕರು ನಮ್ಮ ಸಂಘಟನೆ ಬರ್ತಾನ ಅಂತಾರ. ಆದ್ರೆ ಅವ್ರು ಜನ ತಗೊಳಂಗಿಲ್ಲ. ಈಗ ಜೂಗುಡ್ ಗ್ರಾಮದಾಗ ಮಾಡ್ಬೇಕು ಯಾಕಪ್ಪ ಅಂದ್ರ ಇಲ್ಲಿ ಸಂಘಟನೆ ಚಲೋ ಐತಿ, ಎಲ್ಲಾರು ಒಳ್ಳೆಯವ್ರಿಗಿರೋದ್ರಿಂದ ನಾವು ಜೂಗುಡ್ದಾಗ ಸಂಘಟನೆ ಮಾಡಕ್ ಬಂದಿದ್ದೀವಿ. ಎಲ್ಲರೂ ಒಗ್ಗಟ್ಟಾಗಿ ಮಾಡ್ರಿ.
ವರದಿ ರಮೇಶ್ ಸೋನು ಕಾಂಬ್ಳೆ, ಕಾಗವಾಡ.
ನೀವ್ ಏನ್ ಸಹಾಯ ಸಹಕಾರ ಬೇಕಾದ್ರೆ ನಾವು ಮಾಡ್ತೀವಿ.